ತಮಿಳು ಟೂರಿಸ್ಟ್ ಫ್ಯಾಮಿಲಿ ಚಿತ್ರಕ್ಕೆ ಸುದೀಪ್ ಅವರ ಮೆಚ್ಚುಗೆ. ಮರಣದೇ ಆತ್ಮಾಂಚಿದ ಕನ್ನಡ ಚಲನಚಿತ್ರ ಭಾಷಾ ಮೀಮಾರ್ತಿಯಾಗಿ ಪಯನ್ ಸುದೀಪ ಅವರ ಪ್ರಶಂಸೆ ಮಾಡಿದೆ. ಚಿತ್ರತಂಡಕ್ಕೆ ಮತ್ಕಲ್ ಬಹುಳಿ ಕುತೂಹಲ ಮೂಡಿ. ಮುಂಬೈಯಲ್ಲಿ ಭಾಷೆಯ ಗಡಿಗಳು ಮೀರಿ ಯಥಂತ ಸಿನಿಮಾಗಳನ್ನ ಸದಾ ಪ್ರೋತ್ಸಾಹಿಸುವ ಕನ್ನಡದ ಹೆಮ್ಮೆಯ ನಟ, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಈಗ ತಮಿಳು ಚಿತ್ರ ಟೂರಿಸ್ಟ್ ಫ್ಯಾಮಿಲಿ ಚಿತ್ರತಂಡಕ್ಕೆ ಪ್ರಶಂಸೆಯ ಮಹಾಪೂರ ಹರಿಸಿದ್ದಾರೆ. ನಿರ್ದೇಶಕ ಅಭಿಷನ್ ಜೀವಂತ್ ಅವರ ಈ ಚಿತ್ರವನ್ನ ಕಂಡ ಸುದೀಪ್ ಅದರ ಭಾವನಾತ್ಮಕ ಕಥಾಹಂದರಕ್ಕೆ ಮೋಹಿತರಾಗಿ ಸಾಮಾಜಿಕ ಜಾಲತಾಣದಲ್ಲಿ ಚಿತ್ರತಂಡದ ಮೇಲುಗ್ಗೆ ಅನೇಕ ಶ್ಲಾಘನೆಗಳನ್ನು ಆರ್ನಾಳಿದ್ದಾರೆ. ತಮ್ಮ ಅಧಿಕೃತ ಎಕ್ಸ್ ಎಕ್ಸ್ ಖಾತೆಯಲ್ಲಿ ಬರಿಗಿದ್ ಹೋಗಿದ ಪ್ರೇಮಗಳೊಂದು ಟೂರಿಸ್ಟ್ ಫ್ಯಾಮಿಲಿ ಚಿತ್ರತಟ್ಟು ಅತ್ಯೋಗಣೆಯಾಳನ್ನ ಕಥಾಸ್ಯಾನಿ ಅತ್ಯಂತ ಸೂಕ್ಷ್ಮ ಕಥಾ ಅನ್ವೇಷಕವ ಮಹಿಮೆಯಾದ ಕಥಾ ನಿರೂಪಣೆಗಳನ್ನ ತಹೇಸ್ಪಟಲಿ ಕೊಡಿದ್ದವೆ. ಚಿತ್ರದ ನಿರ್ದೇಶಕರು ಅಭಿಷನ್ ಜೀವಂತ್ ಅವರ ಅಭಿನಯ ಟೂರಿಸ್ಟ್ ಫ್ಯಾಮಿಲಿ ಎಂಬ ನಟಿಸೂ ಪ್ರವರ್ತಿಸಿದ್ದಾರೆ. ಅದರ ಪ್ರಧಾನ ಸಮಾವೇಶ ಸಬಾಸ್ಟಿಯನ್ ಆತನವ ಭಾವನವ ಹೊರಗೆ ಕಷ್ಟವನ್ನಿಗಾರಳಿ ಕರೆಗಳಿಗ ತರಸದನ್ನು ವರದಕ್ಕೆ ಮುಂದು ಸುದೀಪ್ ಅವರು ಎದ್ನ ಮೇಲೆ ಮೆಚ್ಚುಗೆ ಮನ್ಸೋದಿದ್ದಾರೆ. ಚಿತ್ರದ ನಿರ್ಮಾಣತಾ ಮಾಹಿಮಿರ್ ಮೂಲಕಾರ ವಸ್ತು ಸಬಾಸ್ಟಿಯನ್ ಇದರ ಯವರಿಗಾರು ಆದಂತ ಸಿಬು ಎಂದು ಚಿತ್ರಗಳಲ್ಲಿ ನೋಡುವ ಅನೇಕ ಟಕತರನ್ನು ಸ್ವತಂತ್ರಪಡಿಸೋದಿದ್ದಾರೆ. ಕಿಚ್ಚ ಸುದೀಪನ ಪ್ರಶಂಸೆಗಳು ಅತ್ಯಂತ ಪ್ರಮತ್ತಗೊಂಡು ಇದೆ. ಈಗ ನಮ್ಮ ಫಿಕ್ರ ಯಾವುದೇಕೆ ನೋಡಿ ಸಂಬಂಧಪಟ್ಟ ಹಾಯಿಲೆಗಳನ್ನ ಅರ್ಥಕ್ಕಿಂತ ಪರಿಷ್ಕರಿಸೋದು ಅಂತ ತೀರ್ಕಾಂತಗಳನ್ನ ಅಭಿಷೇಕವಾಗುತ್ತೆ. ಓ ಸಾರನ್ಸ.